ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಕಾಮಧೇನು ತಾನೇನನ್ನೂ ಬಯಸದೆ ತನ್ನ ಬಳಿ ಬರುವ ಪ್ರತಿಯೊಂದು ಜೀವಿಯನ್ನ ಮಿತ್ರ, ಶತ್ರು, ಕುಲ, ಜಾತಿ, ಸಿರಿತನ, ಬಡತನ ಎನ್ನದೆ ಸಮನಾಗಿ ಕಂಡು ಎಲ್ಲರಿಗೂ ಕೇಳಿದ್ದನ್ನ ಕೊಡುವಂಥದ್ದು. ಹಾಗಾದರೆ ಅದೇ ತರಹ ಈ ಘೋರ ಕಲಿಯುಗದಲ್ಲೂ ತನ್ನನ್ನೇ ಅರಸಿ ಬರುವ ಎಲ್ಲಾ ಭಕ್ತಾದಿಗಳಿಗೆ ಇಲ್ಲವೆನ್ನದೆ ಹರಸಿ ಆರೈಸಿ ಜೀವನೋದ್ಧಾರ ಮಾಡುವ ಕಾಮಧೇನು ಯಾರು? ಅವರೇ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರು, ನಮ್ಮ ನಿಮ್ಮೆಲ್ಲರ ಗುರುರಾಯರು. ಎಲ್ಲಾ ಗುರುಗಳು ಫಲಪ್ರದಾಯಕರೇ, ಆದರೂ ಕೂಡ ಶ್ರೀ ರಾಘವೇಂದ್ರರೇ ರಾಯರು ಎಂದು ಪ್ರಸಿದ್ಧ. ಎಲ್ಲಾ ಗುರುಗಳು ಭಕ್ತನ ನಿಷ್ಠೆ, ಪ್ರಯತ್ನ, ಗಾಂಭೀರ್ಯ ಪರೀಕ್ಷೆ ಮಾಡಿ ಪರೀಕ್ಷೆಯಲ್ಲಿ ಗೆದ್ದರೂ ಸೋತರೂ ಕೊನೆಗೆ ಕೈ ಬಿಡುವುದಿಲ್ಲ. ಆದರೆ ರಾಘವೇಂದ್ರ ರಾಯರು ಮುಗ್ಧ ಜೀವಿಗಳು. ಒಳ್ಳೆಯವರು ಬಂದರೆ ಕೆಟ್ಟ ಯೋಚನೆಗಳ ಬಾರದಂತೆ, ಕೆಟ್ಟ ಕರ್ಮ ಮಾಡದಂತೆ ನೋಡಿಕೊಳ್ತಾರೆ. ಕೆಟ್ಟ ಜನ ಬಂದರೆ ಅವರಿಗೆ ಕೆಟ್ಟ ಬುದ್ಧಿಯನ್ನ ಬಿಡಿಸಿ ಒಳ್ಳೆ ಮಾರ್ಗವನ್ನ ದಯಪಾಲಿಸ್ತಾರೆ. ಮಗು ಏನೇ ಕೇಳಿದರೂ ಇಲ್ಲವೆನ್ನದ ತಾಯಿ ಹೇಗೆ ಪ್ರೀತಿಯಿಂದ ಕೊಡುವಳೋ ಹಾಗೆಯೇ ಶ್ರೀ ರಾಘವೇಂದ್ರ ರಾಯರು ಬರುವ ಭಕ್ತಾದಿಗಳಿಗೆ ಮಗುವಿನ ಹಾಗೆ ನೋಡಿಕೊಂಡು ಉದ್ಧರಿಸ್ತಾ ಇದ್ದಾರೆ. ಕಷ್ಟದಲ್ಲಿರುವವರ ಪಾಲಿಗೆ ಕರಿ ವರದನಂತೆ ಕರುಣೆ ತೋರುವ ಕಲಿಯುಗದ ಕಾಮಧೇನು, ದೇಹಿ ಎಂದು ಬಂದವರ ದೀನರ ಪಾಲಿಗೆ ಭವಣೆ ಎಲ್ಲವಿ ಬದುಕು ಎಂದು ಅಜನಪಿತರ ತೋರುವ ದಯಾನಿಧಿ, ನಾನು ಅನಾಥ ಎಂದಾಕ್ಷಣ ನಾರಾಯಣನಂತೆ ನಾಥನಾಗಿ ಕೈಪಿಡಿದ ಕಾರುಣ್ಯದ ಕಡಲು, ಮನಕ್ಕೆ ದುಃಖವಾದಾಗ ಮುದದಿ ಮಂದರೋದ್ಧಾರನಂತೆ ಮಂದನೀಲ ಸುರಿಸುವ mantralya ದ ಮಹಾಪ್ರಭು, ಜಗತ್ತು ಜೀವನ ಕತ್ತಲು ಎಂದು ಭಾಸವಾದಾಗ ಜಗನ್ನಾಥ ವಿಠ್ಠಲನೆಂಬ ಜೀಯ ನೀನಿದ್ದಾನೆಂದು ತೋರುವ ಕಲ್ಪದ್ರುವ, ಸುಖವಿಲ್ಲದೆ ಬಾಳಿಗೆ ಗಂಗಾಜನಕನಂತೆ ಸುಂದರ ಸುಧೆಯನ್ನ ಸ್ಫುರಿಸಿ ಸಂಮೋಹನಗೊಳಿಸುವಂತಹ ಸುರತರು, ನಲಿವನ್ನೂ ಕಾಣದ ನೋವಿನ ಮನಸ್ಸಿಗೆ ಕಪಿಲನಂತೆ ತಂಪೆರೆದ ಸುರನದಿ, ಅನ್ಯರಿಂದ ಅಪಮಾನವಾಯಿತೆಂದು ನೊಂದ ಜೀವಕ್ಕೆ ಕಂದ ನಾನಿರುವೆನೆಂದ ನರಹರಿಯ ತೋರುವ ಯತಿರಾಜರು, ಮಧ್ವ ಮತದ ಮೇರು ಕುಸುಮವಾಗಿ ಮಂದಿಗೆ ಮಾಧವನ ತೋರಿದ ಬಡವ ಬಲ್ಲಿದನೆಂಬ ಭೇದ ತೋರದೆ ಅನುಗ್ರಹಿಸುತ್ತಿರುವಂತಹ ಕಲಿಯುಗದ ಕಲ್ಪವೃಕ್ಷ ಮಹಾನುಭಾವರಾದಂತಹ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರು. ಶಂಕುಕರ್ಣಾಖ್ಯ ದೇವಸ್ತು ಬ್ರಹ್ಮ ಶಾಪಾಶ್ಚ ಭೂತಲೆ ಪ್ರಹ್ಲಾದ ಇತಿ ವಿಖ್ಯಾತಃ ಭೂಭಾರ ರಕ್ಷಣೇ ರತಃ ಕಲಿಯುಗೆ ರಾಮಸೇವಂ ಕುರ್ವನ್ ಮಂತ್ರಾಲಯೇ ಭವೇತ್ ಸ ಏವ ರಾಘವೇಂದ್ರಾಖ್ಯ ಯತಿರೂಪೇಣ ಸರ್ವಥಾ ಎನ್ನುವಂತೆ ಶಂಕುಕರ್ಣ ಎಂಬ ದೇವತೆ ಬ್ರಹ್ಮದೇವರ ಶಾಪದಿಂದ ಭೂಮಿಯಲ್ಲಿ ಪ್ರಹ್ಲಾದರಾಜರಾಗಿ ಅವತರಿಸಿ, ನಂತರ ದ್ವಾಪರದಲ್ಲಿ ಬಾಹ್ಲಿಕರಾಜರಾಗಿ, ಕಲಿಯುಗದಲ್ಲಿ ಗೋಪಾಲಕೃಷ್ಣನ ಸೇವೆಯನ್ನ ಮಾಡಿದಂತಹ ವ್ಯಾಸರಾಜರಾಗಿ, ನಂತರ ರಾಮದೇವರ ಸೇವೆಗಾಗಿ mantralya ದಲ್ಲಿ ಶ್ರೀ ರಾಘವೇಂದ್ರ ತೀರ್ಥರೆಂಬ ಯತಿಗಳಾಗಿ ನಿಂತಿದ್ದಾರೆ. ಇಂತಹ ನಮ್ಮ ರಾಯರು ತಮಿಳುನಾಡಿನ ಭುವನಗಿರಿಯಲ್ಲಿ ಶ್ರೀ ತಿಮ್ಮಣ್ಣ ಭಟ್ಟ ಹಾಗೂ ಸಾಧ್ವಿ ಗೋಪಿಕಾಂಬೆಯ ಉದರದಲ್ಲಿ ವೆಂಕಟನಾಥನೆಂಬ ನಾಮಾಂಕಿತನಾಗಿ ಸಾವಿರದ ಒಂಬೈನೂರ ಸಾವಿರದ ಐನೂರ ತೊಂಬತ್ತೈದರಲ್ಲಿ ಜನಿಸಿ ವಿದ್ಯಾಭ್ಯಾಸದ ನಂತರ ಕುಂಭಕೋಣದಲ್ಲಿಂತಹ ಶ್ರೀ ವಿಜಯೇಂದ್ರ ತೀರ್ಥರಿಂದ ಪ್ರೇರಿತರಾಗಿ ಶ್ರೀ ಸುಧೀಂದ್ರ ತೀರ್ಥರಿಂದ ಸನ್ಯಾಸ ದೀಕ್ಷೆಯನ್ನ ಸ್ವೀಕರಿಸಿ ಶ್ರೀ ರಾಘವೇಂದ್ರ ತೀರ್ಥರಾದರು. ಇಂತಹ ಮಹಾನುಭಾವರ ಜನ್ಮ ಈ ಭೂಮಿಯಲ್ಲಿ ನಡೆದಿದೆ. ಅಂಥವರನ್ನ ನಾವು ಸ್ಮರಿಸೋಣ, ಭಜಿಸೋಣ, ಸ್ಮರಣೆಯ ಫಲವನ್ನ ಪಡೆದುಕೊಳ್ಳೋಣ. ರಾ ಎಂದರೆ ರಾಶಿ ದೋಷಗಳನ್ನ ದೂರ ಮಾಡುವವರು, ಘ ಎಂದರೆ ಘನಗಾನ ಭಕ್ತಿಯನ್ನ ನೀಡುವವರು, ವೆಂ ಎಂದರೆ ವೇಗದಿ ಜನ ಮರಣಗಳನ್ನ ದೂರ ಮಾಡುವವರು, ದ್ರಾ ಎಂದರೆ ದ್ರವಿಣಾರ್ಥ ಶ್ರುತಿ ಪಾದ್ಯನಾದಂತಹ ಶ್ರೀಹರಿಯನ್ನ ತೋರಿಸುವವರು. ರಾಘವೇಂದ್ರ ಸ್ವಾಮಿಗಳು ಬೃಂದಾವಸ್ಥನಾಗಿ ಮುನ್ನೂರ ಐವತ್ಮೂರು ವರ್ಷಗಳಾದರೂ ನೀವು ನೋಡುತ್ತಿರುವಂತೆ ಅವರ ಮಹಿಮೆ ಹೆಚ್ಚಾಗುತ್ತಿದೆಯೇ ಹೊರತು ಎಂದಿಗೂ ಕಡಿಮೆಯಾಗುವುದೇ ಇಲ್ಲ. rayariddare ಎಂಬುವ ಕೂಗು ಎಲ್ಲರ ಮನದಲ್ಲಿ, ಎಲ್ಲರ ಮನಸ್ಸಿನಲ್ಲಿ, ಮನೆ ಮನೆಗಳಲ್ಲಿ ರಾಯರಿಲ್ಲದ ಜಾಗವಿಲ್ಲವಾಗಿದೆ. ಯಾಕಂದರೆ ರಾಯರು ಅಂಥ ಮಹಿಮರು, ಅಂತಹ ಕಾರುಣ್ಯವುಳ್ಳವರಾದ್ದರಿಂದ ರಾಯರನ್ನ ಪ್ರತಿಯೊಬ್ಬರನ್ನು ಆಕರ್ಷಿಸುತ್ತಿದ್ದಾರೆ ಗುರುರಾಯರು. ಹಾಗಾದರೆ ರಾಯರ ಬೃಂದಾವನದ ಮಹಿಮೆಯನ್ನ, ರಹಸ್ಯವನ್ನ ಹೇಳುವುದಾದರೆ, ಒಂದು ದಿನ ಶ್ರೀರಾಯರು ಮತ್ತು ವೆಂಕಣ್ಣನವರು ತುಂಬಾ ಆ ಒಂದು ತುಂಗಭದ್ರಾ ತೀರದಲ್ಲಿ ಪ್ರಯಾಣಿಸುತ್ತಿದ್ದಾಗ ಒಂದು ವಿಶಾಲವಾದಂತಹ ಜಾಗದಲ್ಲಿ ನಿಂತು ಅಲ್ಲಿ ಭೂಮಿಯನ್ನ ಸ್ವಲ್ಪ ತೋಡಲು ಹೇಳ್ತಾರೆ. ರಾಯರು ವೆಂಕಣ್ಣನನ್ನ ಆ ಭೂಮಿಯನ್ನ ತೋಡಲು ಹೇಳ್ತಾರೆ. ಅಲ್ಲಿ ಭೂಮಿಯನ್ನು ತೋಡಿದಾಗ ಆ ಜಾಗದಲ್ಲಿ ಹೋಮ ಮಾಡಿದಂತಹ ಕುರುಹುಗಳು ಕಂಡು ಬರ್ತವೆ. ಶ್ರೀರಾಯರು ವೆಂಕಣ್ಣನಿಗೆ ಹೇಳ್ತಾರೆ, ನೀವು ಈ ಸ್ಥಳವನ್ನ ಬರಡು ಭೂಮಿ, ಕುಗ್ರಾಮ ನಿಮಗೆ ಬೇಡವೆಂದು ಹೇಳಿದ್ದೀರಿ. ಆದರೆ ಈ ಕುಗ್ರಾಮವನ್ನ ನಾವು ನವಾಬರಿಂದ ಪಡೆಯಲು ಕಾರಣ ಈ ಸ್ಥಳ ಸಾಮಾನ್ಯ ಸ್ಥಳವಲ್ಲ. ಈ ಸ್ಥಳ ಸಾಮಾನ್ಯವಾದ ಸ್ಥಳವಲ್ಲ. ಪೂರ್ವದಲ್ಲಿ ಪ್ರಹ್ಲಾದರು ಯಜ್ಞ ಮಾಡಿದಂತಹ ಸ್ಥಳವಿದು. ಹಾಗೂ ಶ್ರೀರಾಮನು ವನವಾಸದಲ್ಲಿ ಲಕ್ಷ್ಮಣ ಸಹಿತನಾಗಿ ಸೀತೆಯನ್ನು ಹುಡುಕುತ್ತಾ ಈ ಸ್ಥಳದಲ್ಲಿ ಸಂಚಾರ ಮಾಡಿ ಹೋಗಿರುವಂತಹ ಸ್ಥಳವಿದು. ಮತ್ತು ದ್ವಾಪರ ಯುಗದಲ್ಲಿ ಕೃಷ್ಣನೊಂದಿಗೆ ಅರ್ಜುನನು ಅನುಸಾಲ್ವನೊಂದಿಗೆ ಈ ಸ್ಥಳದಲ್ಲಿ ಯುದ್ಧ ಮಾಡುವ ಪ್ರಸಂಗ ಬಂದಾಗ ಎಷ್ಟು ಸಮಯವಾದರೂ ಅನುಸಾಲ್ವನು ಸೋಲಲಿಲ್ಲ. ಆಗ ಅರ್ಜುನನು ಅಚ್ಚರಿಯನ್ನ ಪಟ್ಟು ಶ್ರೀಕೃಷ್ಣನನ್ನ ಕೇಳಲು ಶ್ರೀಕೃಷ್ಣನು ರಥದ ಜಾಡವನ್ನು ಸ್ವಲ್ಪ ಬದಲಿಸಿ ದೂರ ಕರೆದೊಯ್ಯಲು ಆ ಕ್ಷಣದಲ್ಲಿ ಅನುಸಾಲ್ವನು ಸೋತು ಶರಣಾಗ್ತಾನೆ. ಅರ್ಜುನ ಶ್ರೀಕೃಷ್ಣನಲ್ಲಿ ಕಾರಣ ಕೇಳಿದಾಗ ಈ ಸ್ಥಳದ ಮಹಿಮೆಯನ್ನ ಹೀಗೆ ತಿಳಿಸ್ತಾನೆ. ಕೃತಯುಗದಲ್ಲಿ ಪ್ರಹ್ಲಾದರಾಜರು ಯಜ್ಞ ಮಾಡಿದಂತಹ ಹೋಮದ ಕುಂಡವಿರುವ ಸ್ಥಳವಿದು. ಈ ಕುಂಡವಿರುವ ಸ್ಥಳದಲ್ಲಿ ಅನುಸಾಲ್ವನು ನಿಂತಿದ್ದರಿಂದ ಅವನು ಸೋಲಲಾಗಲಿಲ್ಲ ಎಂದು ಹೇಳ್ತಾರಂತೆ ಕೃಷ್ಣದೇವರು. ಪ್ರಹ್ಲಾದರಾಜರು ಯಜ್ಞ ಮಾಡಿದರಿಂದಲೂ ಶ್ರೀ ರಾಮಲಕ್ಷ್ಮಣರು ಹಾಗೂ ಶ್ರೀ ಕೃಷ್ಣಾರ್ಜುನರು ಪಾದಸ್ಪರ್ಶದಿಂದ ಪರಮ ಪಾವನವಾದಂತಹ ವರಾಹದೇವರ ಬಾಯಿಂದ ಹೊರಬಂತಹ ಪವಿತ್ರ ತುಂಗಾಭದ್ರಾ ತರಂಗಗಳಿಂದ ಪರಮ ಪಾವನ ಭೂಮಿಯಾದಂತಹ ಈ ಗ್ರಾಮವನ್ನ ತಾವು ಇಷ್ಟಪಟ್ಟು ಪಡೆದುಕೊಂಡಿದ್ದು ಎಂದು ತಿಳಿಸ್ತಾರೆ ವೆಂಕಣ್ಣನಿಗೆ ಶ್ರೀರಾಯರು. ಹೀಗೆ ಶ್ರೀ ಗುರುರಾಜರು ತಾವು ಪೂರ್ವ ಜನ್ಮದಲ್ಲಿ ಪ್ರಹ್ಲಾದರಾಜರಿದ್ದಾಗ ಅನುಷ್ಠಾನ ಮಾಡಿದಂತಹ ಯಜ್ಞವನ್ನ ಸ್ಮರಿಸಿಕೊಳ್ಳುತ್ತಾ ದ್ವಾಪರಯುಗದಲ್ಲಿ ನಡೆದಂತಹ ಘಟನೆಯನ್ನು ಕೂಡ ವೆಂಕಣ್ಣನಿಗೆ ತಿಳಿಸ್ತಾರೆ. ಆದ್ದರಿಂದ ಈ ತುಂಗಾಭದ್ರಾ ನದಿ ತೀರವು ಜಪ ತಪಾನುಷ್ಠಾನಗಳನ್ನ ಮಾಡುವುದರಿಂದ ಒಂದು ಜಪಕ್ಕೆ ಕೋಟಿ ಜಪ ಫಲವು ಉಂಟಾಗಿ ಬೇಗನೆ ಮಂತ್ರಸಿದ್ಧಿಯಾಗುವಂತಹ ಮಹಾಮಂತ್ರಸಿದ್ಧಿ ಕ್ಷೇತ್ರವೆನಿಸಿದೆ. ಶ್ರೀ ಪ್ರಹ್ಲಾದರಾಜರಾಗಿದ್ದಾಗ ತಾವು ಹೋಮ ಮಾಡಿದಂತಹ ಸ್ಥಳವನ್ನ ತೋರಿಸಿ ಶ್ರೀ ಗುರುರಾಜರು ವೆಂಕಣ್ಣನಿಗೆ ಈ ರೀತಿ ಹೇಳ್ತಾರೆ.
ಹೋಮಕುಂಡದ ಈ ಸ್ಥಳದಲ್ಲಿಯೇ ತಾವು ಸಜೀವ ಬೃಂದಾವನ ಪ್ರವೇಶ ಮಾಡಿ ಏಳ್ನೂರು ವರ್ಷಗಳ ಕಾಲ, ಅಂದರೆ ಬಹುಕಾಲ ಲೋಕ ಕಲ್ಯಾಣಕ್ಕಾಗಿ ತಪೋನಿರತರಾಗಲು ನಿಶ್ಚಯಿಸಿದ್ದೇವೆ. ಇದು ಶ್ರೀಹರಿಯ ಸಂಕಲ್ಪ. ಈ ವಿಚಾರವನ್ನ ನೀವು ನಾವು ಬೃಂದಾವನ ಪ್ರವೇಶ ಮಾಡುವವರೆಗೂ ರಹಸ್ಯವಾಗಿಟ್ಟು ಮುಂದಿನ ಕಾರ್ಯಗಳಲ್ಲಿ ನಿನ್ನದೇ ಪ್ರಧಾನ ಪಾತ್ರವಾಗಿರಬೇಕು ಎಂದು ಅಪ್ಪಣೆಯನ್ನ ಮಾಡ್ತಾರೆ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಈ ಮಾತನ್ನು ಕೇಳಿದಂತಹ ವೆಂಕಣ್ಣನು ರೋಮಾಂಚಿತನಾಗ್ತಾನೆ. ದಡ್ಡ ವೆಂಕಣ್ಣನಾದ ತನ್ನನ್ನ ಉನ್ನತ ಪದವಿ ಕೊಡಿಸಿ ಗಣ್ಯ ವ್ಯಕ್ತಿಯನ್ನಾಗಿ ಮಾಡಿ ತಮ್ಮ ಅಂತರಂಗಿಯ ವಿಚಾರಗಳನ್ನ ಕೂಡ ತಿಳಿಸಿದಂತಹ ಗುರುಗಳ ಮಾತನ್ನಾಳಿಸಿದಂತಹ ವೆಂಕಣ್ಣನಿಗೆ ಕಣ್ಣುಗಳಿಂದ ಅವನಿಗೆ ತಿಳಿಯದಂತೆ ಆನಂದಾಶ್ರಯಗಳು ಧಾರೆಯಾಗಿ ಹರಿದವು. ಆದರೆ ರಾಯರು ತಮ್ಮನ್ನ ಬಿಟ್ಟು ಬೃಂದಾವನಸ್ಥರಾಗುತ್ತಿದ್ದಾರಲ್ಲ ಎಂದು ನೆನೆದು ದುಃಖಿತನಾದವನು ರಾಯರ ಅಗಲಿಕೆಯನ್ನ ಅವನಿಂದ ಜೀರ್ಣಿಸಿಕೊಳ್ಳಲು ಸಾಧ್ಯವೇ ಆಗಲಿಲ್ಲ. ಆದರೂ ಕೂಡ ರಾಯರ ಅಪ್ಪಣೆಯಂತೆ ಅವನು ನಡೆದುಕೊಳ್ಳಲು ತೀರ್ಮಾನಿಸುತ್ತಾನೆ. ಹೀಗೆ ಶ್ರೀ ಗುರುರಾಜರ ಇಚ್ಛೆಯಂತೆ ಯಜ್ಞಕುಂಡವಿದ್ದ ಸ್ಥಳದಲ್ಲಿಯೇ ಬೃಂದಾವನದೊಳಗೆ ನಮ್ಮ ನಿಮ್ಮೆಲ್ಲರ ಶ್ರೀ ಗುರುರಾಜರು ಇಂದಿಗೂ ನಮ್ಮೆಲ್ಲರ ರಕ್ಷಣೆಗಾಗಿ, ಲೋಕ ಕಲ್ಯಾಣಕ್ಕಾಗಿ ತಪೋನಿರತರಾಗಿದ್ದಾರೆ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
राघवेन्द्राय सत्यधर्मरताय च भजतां कल्पवृक्षाय नमतां कामधेनवे।